M N S ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಗುಂಡಿ ಗುಳಿಕೆಗಳು ಬಿದ್ದ ರಸ್ತೆಯನ್ನ ಸರಿಪಡಿಸಲು ಗ್ರಾಮಸ್ಥರಿಂದ ಅಧಿಕಾರಿಗಳಿಗೆ ಹಾಗೂ ಜನಪ್ರತಿನಿಧಿಗಳಿಗೆ ಮನವಿ. ಚಿಕ್ಕಬಳ್ಳಾಪುರದ ಚೇಳೂರು ತಾಲೂಕಿನ ಪ್ಯಾಯಲವಾರಪಲ್ಲಿ ಗ್ರಾಮಕ್ಕೆ ತೆರಳುವಂತಹ ರಸ್ತೆ ಗುಂಡಿ ಗುಳಿಕೆಯಿಂದ ಟಾರು ಕಿತ್ತು ಜಲ್ಲಿ ಕಲ್ಲುಗಳಿಂದ ತುಂಬಿ ತುಳುಕ್ತಾ ಇದೆ. ಗುಂಡಿಗಳು ಬಿದ್ದು ಅಕ್ಕಪಕ್ಕ ಗಿಡ ಗಂಟೆ ಬೆಳೆದು ಸಂಪೂರ್ಣವಾಗಿ ಹದಗೆಟ್ಟ ರಸ್ತೆಯನ್ನು ಸರಿಪಡಿಸಲು ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದಾರೆ. ರಿಟಿಕ್ ಗುಂಡಿಗಳು ಬಿದ್ದು ಅಕ್ಕಪಕ್ಕ ಗಿಡ ಗಂಟೆಗಳು ಬೆಳೆದು ನಿಂತಿದ್ದು ಸಂಪೂರ್ಣವಾಗಿ ಹದಗೆಟ್ಟ ರಸ್ತೆಯನ್ನು ಸರಿಪಡಿಸೋದಕ್ಕೆ ಈಗ ಗ್ರಾಮಸ್ಥರು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಪ್ರತಿನಿತ್ಯ ಗ್ರಾಮದಿಂದ ಪಟ್ಟಣಕ್ಕೆ ತೆರಳಲು ಇದೇ ರಸ್ತೆಯಲ್ಲಿ ಸಾಗಬೇಕು. ಆದರೆ ಈ ರಸ್ತೆಯಲ್ಲಿ ಓಡಾಡಲು ಆಗದ ರೀತಿಯಲ್ಲಿ ಟಾರು ಕಿತ್ತು ಗುಂಡಿಗಳು ಉದ್ಭವವಾಗಿದೆ. ಜೊತೆಗೆ ರಸ್ತೆಯ ಅಕ್ಕಪಕ್ಕ ದೊಡ್ಡ ದೊಡ್ಡ ಮುಳ್ಳಿನ ಗಿಡಗಳು ಬೆಳೆದು ರಸ್ತೆಗೆ ಬಾಗಿದ ಪರಿಣಾಮ ಗ್ರಾಮಸ್ಥರು ಓಡಾಡಲು ಆಗದ ರೀತಿ ತೊಂದರೆ ಪಡುವಂತಾಗಿದೆ. ಕಣ್ಮುಚ್ಚಿ ಕುಳಿತ ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳೇ ಇತ್ತ ಗಮನ ಹರಿಸಿ ಕಣ್ಣು ತೆರೆದು ನೋಡಿ. ತಾಲೂಕಿನ ಪ್ರತಿ ಗ್ರಾಮಗಳಿಗೆ ತೆರಳುವ ರಸ್ತೆಗಳ ಪಾಡು ಇದು. ಪ್ರತಿನಿತ್ಯ ನರಕ ಯಾತನೆ ಪಡ್ತಾ ಇರುವಂತಹ ರಸ್ತೆಯನ್ನು ಸರಿಪಡಿಸಲು ಜನಪ್ರತಿನಿಧಿಗಳಿಗೆ ಹಾಗೂ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. Bureau report, Chelur.
Panchayat ಎಗೋಪಾಲಪಲ್ಲಿ.
ಹ್ಞೂ ಹ್ಞೂ ನಿಮ್ಮ ಹೆಸರು?
ನಮ್ಮ ಹೆಸರು ಶಂಕರೆಡ್ಡಿ ಅಂತ.
ಹ್ಞೂ ಸದಸ್ಯರಾ ನೀವು?
ಗ್ರಾಮ ಪಂಚ ಹಾಂ ಗ್ರಾಮ ಪಂಚಾಯತ್ ಸದಸ್ಯರು.
ಗ್ರಾಮ
ಈ P P R
ಸಮಸ್ಯೆ ಹೇಳಿ,
ಜಡ್ಪಿಲಿ
Z P Z P road ಇದೆ.
ಸಮಸ್ಯೆ ಸಮಸ್ಯೆ ಹ್ಞೂ
గుంతలు అంతా యాడ చూసినా టర్నింగ్లు, యాక్సిడెంట్లు, గాడీలు సన్నపట్ట గాడీలు అంతా గుద్దుకొని యాక్సిడెంట్ అయినాయి. ఇట్లా వడ్డవల్పల్లి టర్నింగు, చెట్లు, ఇట్లా ఎగపాలపల్లి ఎగపాలపల్లి రోడ్ ఇది మెయిన్ రోడ్డు.
చెట్లు కంపులు పడిపోయినాయి రోడ్డుకి వచ్చి.
గుంతలు జాస్తి పడిపోయినాయి.
ఎవరు సమస్య తీసుకుంటా
ಏ ಎನ್ನಲ್ಲ ಇದೆ, ಎಷ್ಟು ದಿನ ಆಯ್ತು ಈ ರಸ್ತೆ ಹಾಕಿ?
ఈ రోడ్ ఈ రಸ್ತೆ ఒక పదహైదు ಹದಿನಾರು ವರ್ಷ ಸರ್.
ಇದು ಹತ್ತು ಹದಿನೈದು ವರ್ಷ, ಹದಿನಾರು ವರ್ಷ ಆಯಿತು.
ಹದಿನಾರು ವರ್ಷ ಐದು ಹದಿನೈದು ಹದಿನಾರು ವರ್ಷ
ರೆಸ್ಪಾನ್ಸ್ ತೊಗೊಂಡಿಲ್ಲ ಯಾರು.
ಸರ್.
ಯಾ ಅಧಿಕಾರ ಗಮನಕ್ಕೆ ತಂದಿದ್ದೀರಾ?
ಹಾಂ, ಹೇಳಿದ್ವಿ, ಅವರೇನು ತಗೊತಾ ಇಲ್ಲ.
ಹೇಳಿದ್ದೀವಿ, ಯಾರು ಗಮನಕ್ಕೆ ತಗೊಳಿಲ್ಲ, ತಗೊಂತ ಇಲ್ಲ
ಗ್ರಾಮಸ್ಥರು ಅಂತ మేము ಇಟ್లా.
ಹ್ಞೂ ಏನು ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಮೋಹನ್ ರೆಡ್ಡಿ ಅಂತ.
ಸಮಸ್ಯೆ ಸಮಸ್ಯೆ ಹೇಳಿ.
ಸಮಸ್ಯೆ ಅದೇ ರೋಡ್ದು, ಯಾರು ರೆಸ್ಪಾನ್ಸ್ ತೊಗೊತಾ ಇಲ್ಲ.
ಹ್ಞೂ ಏನಾಗಿದೆ ರೋಡ್? ರಸ್ತೆ
ಯಾಕಂದರೆ ಎಲ್ಲ ಗಾಡಿಗಳು ವೆಹಿಕಲ್ ಏನು ಬಂದರೂ ಆಗ್ತಾಯಿಲ್ಲ, ಆಕ್ಸಿಡೆಂಟ್ ಜಾಸ್ತಿ ಆಗ್ತಾಯಿದ್ದಾವೆ.
ಹ್ಞೂ ಹ್ಞೂ ಏನಾಗಿದೆ ರಸ್ತೆ ಎಲ್ಲ ಗುಣಿಗಳು ಬಿದ್ದು ಎಲ್ಲ ಗಿಡ ಬಂದು ಎಲ್ಲ ಸೈಡ್ ರೋಡಲ್ಲಿ ಬಂದ್ಬಿಟ್ಟಿದೆ.
ಅದಕ್ಕೆ ನಾವೊಂದು ಮಾತಾಡಬೇಕಂತ. ಗುಣೆಗಳು ಬಿದ್ದು ಮಳೆ ಬಿದ್ದು ಎಲ್ಲ ಸೈಡಿಗೆ ಎಲ್ಲ ರೋಡಲ್ಲಿ ಬಂದುಬಿಟ್ಟಿದೆ. ಅದಕ್ಕೆ ಇದೊಂದು ರೋಡ್ ಇದು ಮಾಡಬೇಕಂತ ನಾವು ಬೇಡ್ಕೊತಾ ಇದ್ದೀವಿ.
ಗಮನ.
ಸರಿ.